ಫೆಬ್ರವರಿ ಎರಡರಂದು ನಡೆಯುವ ಮನ್ಮುಲ್ ನಿರ್ದೇಶಕರ ಚುನಾವಣೆಗೆ ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ಜೆಡಿಎಸ್ನಿಂದ ಎಸ್.ಮಹೇಶ್, ಬಿಜೆಪಿಯಿಂದ ರೂಪ ಅವರನ್ನು ಪಕ್ಷದ ವರಿಷ್ಠರು ಅಂತಿಮಗೊಳಿಸಿದ್ದಾರೆಂದು ಮಾಜಿ ಸಚಿವ ಡಿಸಿ ತಮ್ಮಣ್ಣ ಸ್ಪಷ್ಟಪಡಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಎನ್ಡಿಎ ಮೈತ್ರಿ ಧರ್ಮದಂತೆ ಜೆಡಿಎಸ್ನಿಂದ ಒಬ್ಬರು ಹಾಗೂ ಬಿಜೆಪಿಯಿಂದ ಒಬ್ಬರು ಮನ್ಮುಲ್ ಚುನಾವಣೆಗೆ ಸ್ಪರ್ಧಿಸುವುದು ಎಂದಿತ್ತು. ಅದರಂತೆ ನಾವು ಜೆಡಿಎಸ್ನಿಂದ ಮಹೇಶ್ರನ್ನು ಆಯ್ಕೆಗೊಳಿಸಿದ್ದೆವು. ಈಗ ಬಿಜೆಪಿಯಿಂದ ರೂಪಾರನ್ನು ಆಯ್ಕೆ ಮಾಡಿರುವುದರಿಂದ ಅವರೇ ಎನ್ಡಿಎ ಮೈತ್ರಿ ಕೂಟದ ಅಭ್ಯರ್ಥಿಯಾಗಿದ್ದು, ಇವರಿಬ್ಬರ ಗೆಲುವಿಗೆ ಎರಡೂ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಶ್ರಮಿಸಬೇಕೆಂದರು. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ನಿಂದ ನಾನೇ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತೇನೆ. ಕೆಲವರು ಈಗಾಗಲೇ ಮದ್ದೂರು ಕ್ಷೇತ್ರದಲ್ಲಿ ಹಲವಾರು ಕಡೆ ಡಿಸಿ ತಮ್ಮಣ್ಣರಿಗೆ ವಯಸ್ಸಾಗಿದೆ, ಆದ್ದರಿಂದ ನಾನೇ ಎನ್ಡಿಎ ಅಭ್ಯರ್ಥಿ ಎಂದು ಹೇಳಿಕೊಂಡು ಓಡಾಡುತ್ತಿರುವುದು ನನಗೆ ಬೇಸರ ತಂದಿದೆ ಎಂದು ಬಿಜೆಪಿ ಮುಖಂಡ ಎಸ್ಪಿ ಸ್ವಾಮಿರವರ ವಿರುದ್ಧ ಪರೋಕ್ಷವಾಗಿ ಬೇಸರ ವ್ಯಕ್ತಪಡಿಸಿದರು.
ನಮ್ಮ ಮದ್ದೂರು ಶಾಸಕರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಇವರಿಗೆ ನಾಚಿಕೆ ಆಗಬೇಕು, ಹತ್ತು ವರ್ಷದ ಹಿಂದೆಯೇ ನೀರು ತುಂಬಿಸಿದ್ವಿ, ಇವಾಗ ಬಂದು ಕರ್ಕೊಂಬಂದು ಆ ಶಾಸಕರು ಇದ್ದವ್ರಿಗೆ ಗೊತ್ತಿಲ್ವಾ, ಕುಮಾರಸ್ವಾಮಿ ಅವ್ರನ್ನ ಕರ್ಕೊಂಡು ಬಾಗಿನ ಅರ್ಪಿಸಿದ್ದಾರೆ ಅಂತ. ಹತ್ತು ವರ್ಷದಲ್ಲಿ ಇಲ್ಲಿ ಚಾಕನಕೆರೆಗೆ ನೀರು ತುಂಬಿತ್ತು. ಚಾಕನಕೆರೆ ಕೆರೆ ಒಳಗಡೆ ಇದು ಬೆಳೀತಾಯಿದ್ರು, ಕುಪ್ಪನೇರಳೆ ಬೆಳೀತಾಯಿದ್ರು. ಯಾವತ್ತೂ ನೀರು ತುಂಬೇ ಇರಲಿಲ್ಲ. ನಾನು ಬಂದಮೇಲೆ ಆ ಕೆರೆ ಹೂಳೆತ್ಸಿ ಇದು ಮಾಡಿಸಿ, ರಾಜಣ್ಣವ್ರು ಇಲ್ಲೇ ಕೂತಿದ್ದಾರೆ ಕೆಸೂರಿನವರು. ನಾನು ತಂದಂಥ ಯೋಜನೆಯಿಂದ ನೀರು ತುಂಬಿಸಿದ್ದೆ ಆವಾಗಲೇ. ಚುನಾವಣೆಗೆ ಮೊದಲೇ ಚಾಕನಕೆರೆ ದುಂಡಳ್ಳಿ ಕೆರೆವರೆಗೂ ನೀರು ತುಂಬಿಸಿದ್ದೆ, ಕೆಸ್ತೂರು ಕೆರೆಗೂ ತುಂಬಿಸಿದ್ದೆ, ದುಂಡಳ್ಳಿ ಕೆರೆವರೆಗೂ.
ಕೆಸ್ತೂರು ಕೆರೆಗೆಲ್ಲ ಅದೇ.
ಅಲ್ಲಿಂದ ಮುಂದೆ ಎರಡು ಕೆರೆಗೆ ಬಂದಿರಲಿಲ್ಲ ಅಷ್ಟೇ. ಇವಾಗ ಬಾಗಿನ ಅರ್ಪಿಸ್ಬಿಟ್ಟು ಇವ್ರು ಬಂದು ಅರ್ಪಿಸಿದ್ದಾರೆ ಅಂತ ಅಂದರೆ ಮದ್ದೂರು ಕೆರೆ ಕೋಡಿ ಎರಡೂ ಒಡೆದೋಗಿತ್ತು. ನಾನು ಟೆಂಡ್ರ್ ಇಲ್ಲದೇ ಕ ಸರ್ಕಾರದಲ್ಲಿ ಕೈ ಕಟ್ಟಿ ತಂದು ಬೆಳೆ ಎಲ್ಲ ಹೋಗ್ಬಿಡ್ತಾಯಿದೆ, ರೈತರಿಗೆ ತೊಂದರೆ ಆಗ್ತಾಯಿದೆ ಅಂತೇಳಿ ನಾನು ಮೂರು ತಿಂಗಳಿನಲ್ಲಿ ಎರಡೂ ಕೋಡಿಗಳೆಲ್ಲ ರಿಪೇರಿ ಮಾಡಿಸ್ದೆ. ಸೂಳೆಕೆರೆ ಕೋಡಿನೂ ಒಡೆದೋಗಿತ್ತು, ಅದನ್ನು ಮೂರು ತಿಂಗಳಲ್ಲಿ ರಿಪೇರಿ ಮಾಡಿಸ್ದೆ. ಡಕ್ಟು ಹೋಗ್ಬಿಡ್ತು, ಐವತ್ತು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿಸಿ ಸ್ಟೀಲ್ ಪೈಪ್ ಹಾಕಿ ಇದು ಮಾಡಿ ಅನಂತರ ಪರ್ಮನೆಂಟ್ ಡಕ್ಟ್ಗೂ ಎಪ್ಪತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿ ಅದನ್ನು ಕೂಡ ಆಯಿತು. ಹೀಗೆ ಯಾರೋ ಮಾಡಿದ್ದನ್ನು ಯಾರೋ ಹುಟ್ಟಿಸಿದಂಥ ಮಕ್ಕಳಿಗೆ ಇವ್ರ ಹೆಸರು ಕಟ್ಕೊಳ್ಳೋಕೆ ಕೊಡ್ತಾರಲ್ಲ, ಇದು ಇದೇನು ಹೊಸದೇನಲ್ಲ. ಮದ್ದೂರು ತಾಲೂಕಿನಲ್ಲಿ ನೀವು ನೋಡಿದ್ದೀರ.
ಮನ್ಮುಲ್ ನಿರ್ದೇಶಕ ಸ್ಥಾನ ಅಭ್ಯರ್ಥಿಗಳಾದ ಮಹೇಶ್, ರೂಪ, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಳಿಯಪ್ಪ, ತಾಲೂಕು ಅಧ್ಯಕ್ಷ ಚಿಕ್ಕತಿಮ್ಮೇಗೌಡ, ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಸತೀಶ್, ಮುಖಂಡರಾದ ಕೂಳಗೆರೆ ಶೇಖರ್, ಕೆ ಟಿ ರಾಜಣ್ಣ, ಮಹೇಂದ್ರ, ಹನುಮಂತು, ಮ ನ ಪ್ರಸನ್ನಕುಮಾರ್, ಶಿವಮಲ್ಲಪ್ಪ, ಸುರೇಶ್, ಶಿವಮಲ್ಲಪ್ಪ, ಶ್ರೀನಿವಾಶೆಟ್ಟಿ, ಗುರುಮಲೇಶ್ ಇದ್ದರು.